ಹಾಂ, ಅದೇ ಸರ್, ಇವಾಗ ಈ ಅಭಿವೃದ್ಧಿ ಕಾರ್ಯ ಅನ್ನೋದಕ್ಕಿಂತ ಇವತ್ತು ವಿಪರೀತ ನೀರಿನ ಪ್ರಾಬ್ಲಮ್ ಆಗ್ಬಿಟ್ಟೈತೆ.
ಹಾಂ, ಹೌದು ಹೌದು.
ಎಲ್ಲ ಊರು ಏಳು ಊರು ಇದೆ ನಮ್ಗೆ.
ಹಾಂ ಹಾಂ ಹಾಂ.
ಏಳು ಊರಲ್ಲೂ ನೀರಿಂದು ಸಮಸ್ಯೆ ದೊಡ್ಡ ಸಮಸ್ಯೆ ಐತೆ.
ಏಕೆ ಈಗ ನಿಮಗೆ ಟ್ಯಾಂಕ್ ಲೋಡ್ ಆಗಲ್ವಾ?
ಇದು ಇದು ಜೆ ಜೆ ಎಮ್ ಬರುತ್ತೆ ಸ್ವಲ್ಪ, ಅದು ಎರಡು ಊರಿಗೆ ಅವಕ್ಕೆ ಅವ್ರಿಗೆ ಸಾಲಲ್ಲ ಬರೋ ನೀರು.
ಹಾಂ ಹಾಂ ಹಾಂ.
ನಮ್ಗೆ ಫೈನಲ್ ಲಾಸ್ಟ್ ಅಲ್ವಾ.
ಯಾವ ಊರಿಗೆ ಯಾವ ಊರಿಗೆ ಬರುತ್ತೆ ಜೆ ಜೆ ಎಮ್ಮು?
ಈ ದೊಡ್ಡ ಮುಳುಗುಡು ಸ್ವಲ್ಪ, ಕೆಂಪೇಗೌಡ ಕೊಪ್ಪಳಿಗೆ ಸ್ವಲ್ಪ ಹೋಗುತ್ತೆ ಅಷ್ಟೇ. ಇನ್ನು ಬೇರೆ ಊರಿಗೆ ತಗೊಳಕ್ಕೆ ಅವ್ರಿಗೆ ಎಟಕಲ್ಲ, ಅವ್ರು ದೊಡ್ಡ ದೊಡ್ಡ ಊರುಗಳು ಅಂತ.
ಹಾಂ ಹಾಂ ಹಾಂ.
ಆಮೇಲೆ ನಮ್ಗೆ ಫೈನಲ್ ಲಾಸ್ಟ್ ಅಲ್ವಾ, ಸ್ವಲ್ಪನೇ ಬರೋದು ಅದು, ಇಲ್ಲಿವರೆಗೆ ಬರಲ್ಲ.
ಹಾಂ ಹಾಂ ಹಾಂ. ಈಗ ನಿಮಗೆ ಯಾವುದು ಕಾಲುವೆ ಸಿಗುತ್ತೆ ಮೇಯ್ನಾಗಿ?
ಇದು ವೀಸಿನೆಲ್ಲ ಇರುತ್ತೆ, ಎಲ್ಲ ನೀರಿಲ್ಲ ಸರ್ ಇವಾಗ.
ಅಲ್ಲ, ಗೊತ್ತಾಯಿತು, ನಿಮ್ಮ ಬೆಳೆಗೆಲ್ಲ ವಿಜ್ಞಾಲೆ, ಕುಡಿಯೋಕ್ಕೆ ಮಾತ್ರ ನಿಮಗೆ ಕಾವೇರಿ ನೀರೇ ಬರಬೇಕಲ್ಲ?
ಹಾಂ, ಕಾವೇರಿ ನೀರು ಅಲ್ಲಿ ಇದ್ರಿಂದ ಜೆ ಜೆ ಎಮ್ದು ವರ್ಕ್ ಮಾಡೋರೆಲ್ಲ ಈ ಮಂಡ್ಯ ಕೊಪ್ಪಳ ಹತ್ರ ಅದೇ ಅದೇ ಬರೋದು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಹ್ಞೂ, ಈಗ ನಾವು ಒಂದು ತಿಂಗಳಿಂದ ಬರೀ ನಾವು ನೀರಿನ ಸಮಸ್ಯೆ ಸರಿ ಮಾಡ್ಸೋಕ್ಕೆ ಆಯ್ತಿಲ್ಲ.
ಹೆಂಗೆ ನಿವಾರಣೆ ಮಾಡ್ತಾಯಿದ್ದೀರ ಮತ್ತೆ ಸಾರ್ವಜನಿಕರು ಏನಂತವ್ರೆ?
ಆಯ್ತು, ಹ್ಞೂ, ಹೆಂಗೋ ಅಡ್ಜಸ್ಟ್ ಮಾಡ್ತಾ ಇದ್ವಿ ಸರ್. ಅಲ್ಲಲ್ಲಿ ಅಲ್ಲೇ ಬೋರ್, ಹೊಸ ಬೋರ್ದು, ಮತ್ತು ಇರೋ ಬೋರ್ಗೆ ಎಕ್ಸ್ಟ್ರಾ ಪೈಪ್ಗಳು ಬಿಡೋದು, ಹಾಂ ಹಾಂ ಸ್ವಲ್ಪ ರೈತರ ಹತ್ರ ತಗೊಳ್ಳೋದು, ಹೀಗೆಲ್ಲ ಮಾಡಿ ಸುಮಾರು ಸಮ ಇದು ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹಾಂ ಹಾಂ, ಹೌದಾ?
ಹ್ಞೂ ಹ್ಞೂ
ಈಗ ರೈತರು ಕೆಲವರು ಕಮರ್ಷಿಯಲಾಗಿ ಮಾರ್ತಾ ಇದಾರಲ್ಲ, ಅವರೇನಾರ ನಿಮಗೆ ಸಹಾಯ ಮಾಡ್ಬೋದಾ ಈಗ?
ಇಲ್ಲ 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 ಸರ್, ಆ ಥರ ಎಲ್ಲ ಇಲ್ಲಿ ಎಲ್ಲ ಹಳ್ಳಿಗಳಲ್ಲೆಲ್ಲ ನೀರು ಮಾರಕ್ಕೇನೋ ಒಪ್ಪಲ್ಲ.
ಅಲ್ಲಲ್ಲಲ್ಲ, ನೀರು ಮಾರ್ತಾ ಇಲ್ಲ, ಕೆಲವರು ಕಮರ್ಷಿಯಲಾಗಿ ಕೊಡ್ತಾರಲ್ಲ, ಅವರೇನಾರ ನಿಮ್ಗೆ ಸಹಾಯ ಮಾಡ್ತಾರಾ ನೀರು ತಂದು ಜನಗಳಿಗೆ ಕೊಡುವಂಥದ್ದು?
ಹಾಂ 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 ಅದೇ ಕೆಲವೊಬ್ಬೊಬ್ರು ಹತ್ತತ್ರದಲ್ಲಿರೋರು ಈಗ ಎಮರ್ಜೆನ್ಸಿ ಹಬ್ಬ ಗಿಬ್ಬಗಳಲ್ಲಿ ಅವ್ರ ಬೋರಿಂದ ಒಂದು ಸ್ವಲ್ಪ ಸ್ಲಿಪ್ ಮಾಡ್ಕೊಂಡು ಊರಿಗೆ ಕೊಡಂಗೆ ಏನಾದ್ರು ವ್ಯವಸ್ಥೆ ಮಾಡ್ಕೊಂಡು ಮಾಡ್ಬೇಕು.
ಹಾಂ ಹಾಂ. ಸರಿ ಸರಿ.
ಹ್ಞೂ, ಈಗ ಎಲ್ಲ ಇಡೀ ಏಳು ಊರಲ್ಲಿ ಯಾವ ಊರಲ್ಲೂ ನೀರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅದೇ ಕರೆಕ್ಟಾಗಿ ಕೊಡೋಕೆ ಆಗ್ತಾ ಇರೋಲ್ಲ.
ಅದು ಬಿಟ್ಟರೆ ಬೋರ್ವೆಲ್ಗಳು ಹಾಕ್ತಾ ಇದ್ದೀರಿ? ಹ್ಞೂ. ಹಾಂ ಹಾಂ.
ಎಲ್ಲ ಬೋರ್ಗಳು ನಿಲ್ಲಾಗ್ಬಿಟ್ಟೈತೆ.
ಹ್ಞೂ. ಹಾಂ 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 ಹಾಂ.
ಹ್ಞೂ ಹ್ಞೂ
ಅಲ್ಲ, ಜ ಅಂತರ್ಜಲ ಬತ್ತೋಗಿದೆಯಾ?
ಹಾಂ, ಅಂದರೆ ಹಿಂದೆ ಎಲ್ಲ ಈ ಒಂದು ಇನ್ನೂರು ಇನ್ನೂರೈವತ್ತು ಅಡಿ ಕೊ ಇತ್ತು ಕುಳಿಗಳು, ಈಗೆಲ್ಲ ಐನೂರು ಅಡಿಗೆ ಹೊರ್ಟೋಗ್ಬಿಟ್ಟೈತೆ.
ಹಾಂ ಹಾಂ ಹಾಂ.
ಯಾವ ಕುಳಿನೂ ಇನ್ನೂರೈವತ್ತಕ್ಕೆ ನೀರು ಬರೋದೇ ಇಲ್ಲ ಈಗ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹಂಗಾಗಿ ಅವು ಅವರ ಕೆಪಾಸಿಟಿ ಕಮ್ಮಿ ಆಗೈತೆ. ಈಗ ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟಿಗೆ ನಿಂತೋಗೈತೆ ಸರ್.
ಹಾಂ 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 ಹಾಂ.
ಅದೇ ಪ್ರಾಬ್ಲಮ್ ಆಗಿರೋದು.
ಆಮೇಲೆ ಜಲ್ ಜೀವನ್ ಮಿಷನ್ ಬೇರೆ ಎಲ್ಲ ಅರ್ಧಂಬರ್ಧ ಆಗಿದೆ ಕೆಲಸ.
ಹ್ಞೂ, ಜಲ್ ಜೀವನ್ ಮಿಷನ್ನು ಅರ್ಧಂಬರ್ಧಂ ಆಗಿದೆ. ನಮ್ಮದು ಬಾರ್ಡ್ರು ನಮಗೆ ನೀರು ಬರ್ತಾ ಇಲ್ಲ ಸರಿಯಾಗಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಸ್ವಲ್ಪ ಸ್ವಲ್ಪ ಬರುತ್ತೆ.
ಏಕೆ ಯಾರಿಗೋ ಟೆಂಡ್ರ್ ಕೊಟ್ಟರು ಆನ್ಲೈನ್ ಟೆಂಡ್ರು, ನೆಕ್ಸ್ಟ್ ಕೆಲಸ ಮಾಡಲ್ಲ, ಪಂಚಾಯತಿ ವ್ಯಾಪ್ತಿಗೂ ತಿಳಿಸಲ್ಲ ಅವರು.
ಹ್ಞೂ
ಅವ್ರು ಬರ್ತಾರೆ, ಇಷ್ಟು ಬಂದಂಗೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಎಲ್ಲ ಇಡೀ ಇಡೀ ಜಿಲ್ಲೆಯಲ್ಲಿ ಹಂಗೆ ಆಗ್ಬಿಟ್ಟಿದೆ ಸರ್.
ಜೆ ಜಿ ಎಮ್ ಪ್ರಾಬ್ಲಮ್ ಆಗಿರೋದು.
ಹಾಂ, ಹಂಗಾಗಿ ಆಮೇಲೆ ಸುಮ್ಮನೆ ಹೊಸ ನಲ್ಲಿಗಳು ಹಾಕ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಜನ ಎಲ್ಲಿ ತಿಳ್ಕೊತಾರೆ ಗೊತ್ತಾ? ಜನಕ್ಕೆ ತಿಳುವಳಿಕೆ ಇರಲ್ಲ. ಪಂಚಾಯತಿ ಮೆಂಬರ್ಗೆ ಬೈತಾರೆ, ಪಂಚಾಯತಿ ಅಧ್ಯಕ್ಷರು ಬೈತಾರೆ, ಪಂಚಾಯತಿಗೆ ಪಿ ಡಿ ಒಗೆ ಬೈತಾರೆ.
ಹ್ಞೂ ಹ್ಞೂ
ಪಾಪ ಅವ್ರಿಗೇನು ಗೊತ್ತಿರುತ್ತೆ?
ಹೌದು, ಈಗ ಎಷ್ಟೋ ಕೆಲಸ ಅವ್ರು ಮಾಡಿದ್ದು ಹೋಗಿದ್ದ ಕೆಲಸದಿಂದ ಎಷ್ಟೋ ನಾವು ಮತ್ತೆ ಅದಕ್ಕೆ ಇನ್ವೆಸ್ಟ್ ಮಾಡಿ ರಿಪೇರಿ ಮಾಡ್ಕೊಡೋಂಗೆ ಆಗೈತೆ.
ಹ್ಞೂ, ಹೌದೌದು. ಯಾಕೆಂದರೆ ಜನಕ್ಕೆ ಇನ್ನೂ ಅರ್ಥ ಆಗಲ್ಲ ಯಾವ ವಿಚಾರ ಏನು, ಯಾರನ್ನ ಕೇಳಬೇಕು, ಯಾರ್ದು ಸ್ಕೀಮ್ ಅದು ಅನ್ನೋದು ಗೊತ್ತಿಲ್ಲ.
ಹ್ಞೂ, ಹೌದು. ಹ್ಞೂ, ಹೌದು.
ಪಾಪ ಅವ್ರಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಹ್ಞೂ, ಹೌದೌದು.
ಅದೊಂದು ಸಮಸ್ಯೆ ಇದೆ. ಮುಖ್ಯವಾಗಿ ನೀರಿನ ಸಮಸ್ಯೆ ಈಗ ಆಗಾಗಿರೋದಲ್ವೇ?
ಹೌದು, ವಿಪರೀತ ನೀರಿನ.